ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕೇವಲ ಒಂದು ಕ್ಷೇತ್ರದಲ್ಲಿ ಬಿಜೆಪಿ ಗೆದ್ದಿದ್ದು, ಉಳಿದ ಏಳು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. ಬೊಮ್ಮಾಯಿ ಪ್ರತಿನಿಧಿಸುವ ಶಿಗ್ಗಾವಿ ಕ್ಷೇತ್ರ ಹಾವೇರಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇಲ್ಲದಿರುವುದು ಗಮನಾರ್ಹ. ಶಾಸಕರ ಸಂಖ್ಯಾಬಲ ಕಾಂಗ್ರೆಸ್ಗೆ ಅನುಕೂಲಕರ ವಾತಾವರಣ ಕಲ್ಪಿಸಿದೆ. ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ಈ ಬಾರಿ ಕೈ ಹಿಡಿಯುತ್ತದೆ. ಹಾವೇರಿ ಜಿಲ್ಲೆ ಅಭಿವೃದ್ಧಿಗೆ ಬೊಮ್ಮಾಯಿಯವರ ಕೊಡುಗೆ ಶೂನ್ಯ ಎಂದು ಆಲದಕಟ್ಟಿ ಗ್ರಾಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೀರಪ್ಪನಿ ಶೆಟ್ಟರ್ ಹೇಳಿದರು.
ನಮ್ಮ ಗಡ್ಡದೇವ್ರ ಮಠ, ಆನಂದ ಸ್ವಾಮಿ ಗಡ್ಡದೇವ್ರ ಮಠವರು ನಿಂತ್ಕೊಂಡಿರ್ತಾರೆ. ನಾವು ಪ್ರಚಾರ ಅಂಗವಾಗಿ ಇಡೀ ನಮ್ಮ ಹಾವೇರಿ ಆಲದಕಟ್ಟಿ ಗ್ರಾಮ, ಬ್ಯಾಡಗಿ ತಾಲೂಕು ಎಲ್ಲ ಕ್ಷೇತ್ರದಿಂದ ನಾವು ಅಡ್ಡಾಡಿ ಅದರ ನಮ್ಮ ಗಡ್ಡದೇವ್ರ ಮಠದೊಳಗೆ ನಾವು ಪ್ರಚಾರ ಮಾಡಿರ್ತೀವಿ. ಆಮೇಲೆ ಇದರ ಪ್ರಯುಕ್ತವಾಗಿ ನಮಗೆ ಬೊಮ್ಮಾಯಿ ಅವತ್ತು ನಮ್ಮ ಬೊಮ್ಮಾಯಿ ನಮ್ಮ ಜಿಲ್ಲೆಯವರಲ್ಲ. ಅವರು ಯಾವತ್ತಿದ್ರೂ ಶಿಗ್ಗಾಂವು, ಸವಣೂರು ಮತ್ತು ಅವರ ಊರಿರೋದು ಹುಬ್ಳಿ. ಹುಬ್ಳಿ ಒಳಗೆ ಅವ್ರ ಮನೆ.
ಅಷ್ಟು ಬ್ಯಾಡ್ರಿ.
ಹುಬ್ಳಿ ಒಳಗೆ ಅವ್ರ ಮನೆ. ಅವ್ರು ಯಾವತ್ತಿದ್ರು ನಮ್ಮವರಲ್ಲ. ನಮ್ದು ಏನೇ ಇದ್ರು ಗಡ್ಡದೇವ್ರ ಮಠವರು ನಮ್ಮ ಕ್ಷೇತ್ರದೊಳಗೆ ಹರ ಮುನಿದ್ರು ಗುರು ಕಾಯವ, ನರ ಹರರು ಮುನಿದ್ರು ಗುರು ಕಾಯವ. ಒಂದು ಯಾವುದೇ ನಮ್ಮ ಹಿಂದೂ ಸಮಾಜದೊಳಗೆ ಒಂದು ಲಿಂಗ ಕಟ್ಟೋದಿರಲಿ, ಒಂದು ತೊಟ್ಲ ತಗೋದಿರಲಿ, ಮತ್ತೊಂದು ಯಾವುದೇ ಕಾರ್ಯಕ್ರಮ ಇರಲಿ ಮನೆತನದೊಳಗೆ, ಅದಕ್ಕೆಲ್ಲದಕ್ಕೂ ಗುರುಗಳ ಬರಬೇಕು. ನಮ್ಮ ಸಮಾಜದೊಳಗೆ, ವೀರಶೈವ ಸಮಾಜದೊಳಗೆ ಗುರುಗಳ ಬರಬೇಕು. ಬಸವರಾಜ ಬೊಮ್ಮಾಯಿ ಅಂತೂ ಬರೋಕ್ಕಾಗಲ್ಲ, ನರೇಂದ್ರ ಮೋದಿನೂ ಬರೋಕ್ಕಾಗಲ್ಲ. ಆ ಉದ್ದೇಶದೊಳಗೆ ನಾವು ಯಾವುದೇ ಪರಿಸ್ಥಿತಿ ಒಳಗೂ ನಾವು ಗಡ್ಡದೇವ್ರ ಮಠಕ್ಕೆ ನಾವು ಒಂದು ಓಟ್ ಹಾಕ್ಸೋ ಒಂದು ಪ್ರಯತ್ನದೊಳಗೆ ನಾವು.
ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ರಾಜ್ಯದ ಮುಖ್ಯಮಂತ್ರಿಯಾದಾಗ ಹಾವೇರಿ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ? ಯಾವ ಮುಖ ಇಟ್ಟುಕೊಂಡು ಕ್ಷೇತ್ರಕ್ಕೆ ಬಂದಿದ್ದಾರೆ? ನಿಮ್ಮ ಸಾಧನೆ ಏನು ಮಾಡಿದ್ದೀರಿ ಎಂಬುದನ್ನು ಮತದಾರರಿಗೆ ಸ್ಪಷ್ಟಪಡಿಸಿ. ಬಿಜೆಪಿ ನಾಯಕರು ಮೋದಿ ಮೋದಿ ಅಂತಾರೆ. ನಿಮ್ಮ ನಾಮಧೇಯ ಇದೆಯೋ ಇಲ್ಲವೋ, ನಿಮ್ಮ ವರ್ಚಸ್ಸು ಇಲ್ಲದಿದ್ದರೆ ಚುನಾವಣೆಗೆ ಸ್ಪರ್ಧಿಸಿದ್ದಾದರೂ ಏಕೆ? ಹೊರಗಿನ ಜಿಲ್ಲೆಯಿಂದ ಬಂದು ನಮ್ಮ ಹಾವೇರಿ ರಾಜಕೀಯ ಮಾಡುವುದು ಎಷ್ಟು ಸೂಕ್ತ? ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರ ಮಠ ಅಧಿಕ ಮತದಿಂದ ಗೆಲ್ಲುತ್ತಾರೆ. ಮೋದಿ ದೇಶದ ಪ್ರಧಾನಿಯಾದ ನಂತರ ಉದ್ಯಮಿ ಪರವಾಗಿ ಆಡಳಿತ ಮಾಡುತ್ತಿದ್ದಾರೆ. ರೈತರ ಸಾಲ ಮನ್ನಾ ಮಾಡಿಲ್ಲ, ರಸಗೊಬ್ಬರ ಬೆಲೆ ಏರಿಸಿದ್ದಾರೆ. ಜನಸಾಮಾನ್ಯರು ಬದುಕುವುದು ಕಷ್ಟಕರವಾಗಿದೆ, ಸಾಮಾನ್ಯ ಜನ ತತ್ತರಿಸಿದ್ದಾರೆ ಎಂದರು. ಇನ್ನು ಚುನಾವಣೆ ಸಂದರ್ಭದಲ್ಲಿ ಇವರೇ ಕೋಮು ಗಲಭೆಯನ್ನ ಕಲ್ಪಿಸುವುದು ಹಾಗೂ ದೇಶದ ಸುರಕ್ಷತೆ ಹೆಸರಿನಲ್ಲಿ ಮತದಾರರನ್ನ ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸುರೇಶ್ ಹರೆಮನಿ, ಜಯಪ್ಪ ದೊಡ್ಡಮನಿ, ಚಾಂದ್ ಎಲಿಕಚ್ಚಿ, ಶಂಭು ಗೌಡಪ್ಪನವರ್, ಕುಮಾರ್ ಗೌಡಪ್ಪನವರ್, ಮೂಕಪ್ಪ ಹಸಿಬಿ, ಜಗದೀಶ್ ಸಾದರ, ಜಮಾದ ಕರಿ ಜಂಬದ, ಶಿವಬಸಯ್ಯ ಗುರುಮಠ್, ಮುಕ್ತುಂ ಸಾಬ್, ದೇವಿ ಹೊಸೂರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.